ಹಲೋ ಫ್ರೆಂಡ್ಸ್, ಕೇಳಿಸ್ಕೊಂಡ್ರ ಸೌಂಡು ಎಷ್ಟು ಗರ್ಗರಿಯಾಗಿ ಎಷ್ಟು ಸೂಪರಾಗಿ ಬಂದಿದೆ. ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಬೆಳಗಿನ ಶುಭೋದಯ, komala cooking vlog ಸ್ವಾಗತ. ಈಗ ನಾನು ಒಂದು ಕಾಲು ಕೆ ಜಿಯಷ್ಟು ಗೌರಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಬೌಲಲ್ಲಿ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನು ವಾಶ್ ಮಾಡ್ಕೊಂಡಿರೋಂಥದ್ದನ್ನು ಹಿಂದೆಗಡೆದು ಸ್ವಲ್ಪ ಮುಂದೆಗಡೆ ತೊಟ್ಟನ್ನೆಲ್ಲ ಕಟ್ ಮಾಡಿ ತೆಗೆದಾಕ್ಬಿಟ್ಟು ಇದನ್ನು ಒಂದು ಗೌರಿಕಾಯಿನ ಉದ್ದುದಕ್ಕೆ ಹೆಚ್ಕೋ ಎರಡು ಪೀಸಾಗಿ ಮಾಡ್ತೀನಿ. ಅಂದರೆ ಮಧ್ಯಕ್ಕೆಲ್ಲ ಉದ್ದುದಕ್ಕೆ ಎರಡು ಭಾಗವಾಗಿ ಮಾಡ್ತಾಯಿದ್ದೀನಿ. ಈ ಥರ ನೀವು ಎಲ್ಲ ಗೌರಿಕಾಯಿನೂ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಎಳೆ ಗೌರಿಕಾಯಿ ಇದ್ದರೆ ಅದನ್ನು ಹಾಗೆ ಹಾಕ್ಬಿಡಿ. ಸ್ವಲ್ಪ ಚಾಕುನಲ್ಲಿ ಈ ಥರ ಕಾಟ್ ಮಾಡಿಬಿಟ್ಟು ಹಾಕಿ, ಯಾಕಂದರೆ ಎಣ್ಣೆಗೆ ಹಾಕಿರೋ ಸಿಡಿಯುತ್ತೆ. ಹಾಗಾಗಿ ಈ ಥರ ದಪ್ಪ ಇರೋಂಥ ಗೌರಿಕಾಯಿನ ಈ ಥರ ಮಧ್ಯಕ್ಕೆ ಸೀಳ್ಕೊಳ್ಳಿ. ಎಲ್ಲ ಗೌರಿಕಾಯಿ ಇದೇ ಥರ ಒಂದು ಮಾಡಿಟ್ಕೊಂಡು ಇದಕ್ಕೆ ನಾವು ಇದರಲ್ಲಿ ಸ್ನ್ಯಾಕ್ಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಗೌರಿಕಾಯಿಯಿಂದ ನಾವು ಬೇರೆ ಸಾಂಬಾರುಗಳನ್ನು ಮಾಡಿದ್ರೆ ಜಾಸ್ತಿ ಇಷ್ಟಪಡಲ್ಲ. ಹಾಗಾಗಿ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ನಾನಿದು ಹೊಸ್ದಾಗಿ ಟ್ರೈ ಮಾಡಿದೆ, ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಾನು ಸಹ ನಿಮಗೆ ತೋರಿಸ್ಕೊಡೋಣ ಅಂತ ನಿಮ್ಮ ಮುಂದೆ ತಂದಿದ್ದೀನಿ. ನಿಮಗೇನಾದರೂ ಇದು ಇಷ್ಟ ಆದರೆ ನೀವು ಸಹ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಮತ್ತೆ ಮತ್ತೆ ಮಾಡಿಕೊಡೋಂಥ ಮಕ್ಕಳು ಕೇಳ್ತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಲೇಬೇಕು ಈ ರೆಸಿಪಿನ. ನಾನು ಸಹ ಒಂದು ಸರಿ ಟ್ರೈ ಮಾಡಿ ಟ್ರೈ ಮಾಡಿ ತುಂಬ ಖುಷಿ ಆಯಿತು ನನಗೆ, ಇಷ್ಟು ಚೆನ್ನಾಗಿ ಗೌರಿಕಾಯಲ್ಲೂ ಮಾಡ್ಬೋದಾ ಸ್ನ್ಯಾಕ್ಸು ಅಂತ. ಹಾಗಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಮಾಡೋದು ಹೇಗೆ ಅಂತ ಈಗ ತೋರಿಸ್ತೀನಿ. ಈ ಥರ ಗೌರಿಕಾಯಿ ಎಲ್ಲನೂ ಒಂದು ಕಾಲು ಕೆ ಜಿ ತೊಳ್ಕೊಂಡು ಈ ಥರ ಉದ್ದುದ್ದಕ್ಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲಿಂದ ನಾನು ಇದಕ್ಕೊಂದು ಮಸಾಲೆ ತಯಾರು ಮಾಡ್ಕೊತಾ ಇದ್ದೀನಿ. ಒಂದು ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸುಲ್ದಿರೋ ಅಂಥ ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ಕಾಲು ಕೆ ಜಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಕಿ ಅದನ್ನು ಮಸಾಲೆ ರುಬ್ಕೊಂಬರ್ಬೇಕು. ಅದನ್ನು ರುಬ್ಕೊಂಬರೋಷ್ಟರಲ್ಲಿ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ನೀರನ್ನು ಮರಳಕ್ಕೆ ಇಟ್ಟಿದ್ದೀನಿ. ನೀರು ಮರಳ್ತಿರುವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಇಲ್ಲಿ ಹೆಚ್ಚಿರೋಂಥ ಗೌರಿಕಾಯಿನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡೆಲ್ಲ ಚೆನ್ನಾಗಿ ಇದನ್ನು ಒಂದು ಐದು ನಿಮಿಷ, ಜಾಸ್ತಿ ಹೊತ್ತು ಬೇಡ, ಒಂದು ಐದು ನಿಮಿಷ ಒಂದು ಕುದಿ ಬರೋವರೆಗೂ ಅಷ್ಟೇನೆ. ಯಾಕಂದರೆ ಇದರಲ್ಲಿರೋಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗಾಗಿ ನೋಡಿ ಈಗ ಒಂದು ಕುದಿ ಬರ್ತಾ ಇದೆ. ಈಗ ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಸ್ಟವ್ನ ಆಫ್ ಮಾಡಿ ಇದೆಲ್ಲ ನೀರಲ್ಲಿರೋಂಥ ಗೌರಿಕಾಯೆಲ್ಲ ಸೈಡಿಗೆ ತಗೊಂಡ್ಬಿಡ್ತೀನಿ. ನೀರನ್ನ ನೀರೆಲ್ಲ ಇರಬಾರ್ದ್ರಲ್ಲಿ, ನೀರೆಲ್ಲ ಅಲ್ಲೇ ಈ ಥರ ಇದು ಮಾಡಿಬಿಟ್ಟು ಇದನ್ನು ಗೌರಿಕಾಯಿನ ಒಂದು ತಟ್ಟೆಗೆ ಹಾಕ್ಕೊಂಬಿಡಿ. ಈ ಥರ ಒಂದು ಬೌಲಿಗೆ ಎಲ್ಲ ಸೇರಿಸ್ಕೊಂಡು ಈಗ ಇದಕ್ಕೇನೆ ನಾನು ರುಬ್ಕೊಂಬಂದಿರೋಂಥ ಮಸಾಲೆ ಇದೆಯಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ ಇದಕ್ಕೆ ಹಾಕಿದ್ದೀನಿ. ಈಗ ಸ್ವಲ್ಪ ತಣ್ಣಗೂ ಆಗಿದೆ. ಇವಾಗ ಇಲ್ಲಿ ರುಬ್ಕೊಂಬಂದಿರೋ ಜಾರಲ್ಲಿ ರುಬ್ಕೊಂಬಂದಿರೋಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಪೇಸ್ಟನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಈ ಬಿಳಿ ಎಳ್ಳು ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾವು ಬೇಯಿಸ್ಬೇಕಾದ ನೀರಿಗೆ ಹಾಕ್ಬೇಕಾದ್ರೆ ಒಂಚೂರು ಉಪ್ಪು ಹಾಕಿದ್ವಿ. ಈಗ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ ನೀವು. ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಖಾರ ಉಪ್ಪು ಎಲ್ಲ ಗೌರಿಕಾಯಿ ಚೆನ್ನಾಗಿ ಹಿಡಿದ್ರೆ ಇದು ಸ್ನ್ಯಾಕ್ಸ್ ತಿನ್ನೋಕ್ಕೆ ರುಚಿ ಇರುತ್ತೆ. ಹಾಗಾಗಿ ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಮೂರು ಥರದ ಹಿಟ್ಟನ್ನು, ಅದು ಕಡಲೆ ಹಿಟ್ಟು ಮೂರು ಸ್ಪೂನು, ಮೈದಾ ಹಿಟ್ಟು ಎರಡು ಸ್ಪೂನು, ಕಾರ್ನ್ಫ್ಲೋರ್ ಹಿಟ್ಟು ನಾಲ್ಕು ಸ್ಪೂನು, ಇಷ್ಟನ್ನು ನಾನು ತಗೊಂಡಿರೋ ಕ್ವಾಂಟಿಟಿಗೆ ಸೇರಿಸ್ತಾ ಇದ್ದೀನಿ. ನೀವು ಎಷ್ಟು ತಗೋತೀರೋ ಅದ್ರ ಮೇಲೆ ನೀವು ಹಿಟ್ಟನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಿದ್ದಕ್ಕೆ ನೀರೆಲ್ಲ ಏನೂ ಹಾಕೋಕ್ಕೆ ಹೋಗಬೇಡಿ, ಹಾಗೆ ಕೈಯಲ್ಲೇ ಮಿಕ್ಸ್ ಮಾಡಿಬಿಟ್ರೆ ಸಾಕು. ನೀರೇನು ಬೇಕಾಗಿಲ್ಲ, ಯಾಕಂದರೆ ಅದರಲ್ಲೇ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬೈಂಡಿಂಗ್ ಆಗಿದೆ ಗೌರಿಕಾಯಿಗೆಲ್ಲ ಹಿಟ್ಟು. ಈ ಥರ ಕಲಸ್ಬಿಟ್ಟು ಎಣ್ಣೆನ ಕಾಯ್ಸೋಕ್ಕಿಟ್ಟು ಎಣ್ಣೆ ಕಾದಿರೋ ಅಂಥದ್ದಕ್ಕೆ ನಾವು ಇದನ್ನು ಹಾಕ್ಕೊಬೇಕು. ಎಲ್ಲನ ಉದುದ್ರು ಮಾಡಿಕೊಂಡು ಹಾಕ್ಕೊಳ್ಳಿ, ಉಂಡೆ ಉಂಡೆ ಥರ ಹಾಕ್ಬೇಡಿ. ಎಲ್ಲ ಕೈಯಲ್ಲಿ ಈ ಥರ ಬೇರೆ ಬೇರೆ ಮಾಡಿಕೊಂಡು ಈ ಥರ ಎಣ್ಣೆಗೆ ಹಾಕ್ಬಿಟ್ಟು ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಜೋರಿರು ಇಟ್ಕೋಬೇಡಿ, ಯಾಕಂದರೆ ಸೀದೋಗ್ಬಿಡುತ್ತೆ, ಇಲ್ಲದ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನೀವು ಮೀಡಿಯಮ್ ಉರಿನಲ್ಲಿ ಇದನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಎರಡೂ ಸೈಡೂ ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ, ಗೌರಿಕಾಯಿ ಮೆತ್ತಗೆಲ್ಲ ಇರೋದಿಲ್ಲ. ಇದೇ ಥರ ನಾನು ಮಾಡಿರೋ ಕಲಸಿಟ್ಟಿರೋಂಥದ್ದು ಎಲ್ಲನೂ ಎಣ್ಣೆಗೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಎರಡೂ ಕಡೆ ನೀವು ಮಾಡ್ಕೊಬೇಕು. ಮೀ ಉರಿ ಮಾತ್ರ ಮೀಡಿಯಮಲ್ಲೇ ಇಟ್ಕೋಬೇಕು, ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎಲ್ಲ ಆಗಿದೆ, ಇದು ತುಂಬ ಗರ್ಗರಿಯಾಗಿದೆ. ಇದೆಲ್ಲ ಆಗಿರೋಂಥದ್ದಕ್ಕೆಲ್ಲ ಈ ಥರ ಡೀಪ್ ಫ್ರೈ ಮಾಡ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಇಲ್ಲಿ ನಾನು ಚಾಟ್ ಮಸಾಲ ಸೇರಿಸ್ತಾ ಇದ್ದೀನಿ. ಈ ಚಾಟ್ ಮಸಾಲ ಹಾಕೋದ್ರಿಂದ ತುಂಬ ಅಂಗಡಿನಲ್ಲೇ ಸಿಗೋಂಥ ಕುರ್ಕುರೆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಇದು ಆಪ್ಷನಲ್ಲು, ಆದರೂ ಚಾಟ್ ಮಸಾಲ ಇದ್ದರೆ ಒಂದ್ಸರಿ ಸೇರಿಸಿ ನೋಡಿ, ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನು ಚಾಟ್ ಮಸಾಲಾನ ಸೇರಿಸ್ತಾ ಇದ್ದೀನಿ. ಚಾಟ್ ಮಸಾಲ ಸೇರಿಸಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ರೆ ಇದು ಗೌರಿಕಾಯಿ ಕುರ್ಕುರೆ ರೆಡಿಯಾಗಿ ಹೋಗುತ್ತೆ. ತುಂಬ ರುಚಿ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಸಾಯಂಕಾಲ ಟೀ ಜೊತೆಗೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಮಕ್ಳು ಕೇಳಿದಾಗ ದಿಢೀರಂತ ಮಾಡಿಕೊಡ್ಬೋದು, ಇಲ್ಲಾಂದರೆ ಊಟದ ಜೊತೆಗೂ ಸಹ ಸೈಡ್ಸ್ ಆಗಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.